ನಮಸ್ಕಾರ ವೀಕ್ಷಕರೇ, ಅಳತೆ ಬ್ಲೌಸೇ ಟೈಲರ್ ಕೆಲಸ ಕಲಿಯೋರಿಗೆ ಗುರು ಅಂತ ತಿಳಿಸ್ತಾ ಈ ವಿಡಿಯೋ ಶುರು ಮಾಡೋಣ. ಈ ಅಳತೆ ಬ್ಲೌಸ್ಗೆ ನಾವು ಇವಾಗ ಬ್ಲೌಸ್ ಕಟಿಂಗ್ ಮಾಡಿ ನೋಡೋಣ. ಬ್ಯಾಕ್ ಚೆಸ್ಟು ಇಪ್ಪತ್ತ್ಮೂರಿದೆ, ಬ್ಲೌಸ್ ಲೆಂತು ಹದಿನೈದುವರೆ, ಒಂಬತ್ತು ಇಂಚು ಡೀಪು, ನೆಕ್ ವಿಡ್ತು ಆರು ಇಂಚು, ಶೋಲ್ಡ್ರು ಮೂರು ಇಂಚು, ಮೂರು ಮೂರು ಆರು inch shoulder down, armhole down ಹದಿನೈದುವರೆನ ಇಲ್ಲಿ ಮಡಿಕೋಬೇಕು. ಇಲ್ಲಿ ಮಡಿಕೊಂಡು ಡೌನ್ ನಮಗೆ ಆರು ಕಾಲು ಬರ್ತಾ ಇದೆ. ಆರ್ಮೋಲು ಹತ್ತು ಕಾಲು ಅಂದರೆ ಇಪ್ಪತ್ತುವರೆ ಆರ್ಮೋಲು. ಶೋಲ್ಡ್ರಿಂದ ಆರ್ಮೋಲ್ ಡೌನು ಆರು ಕಾಲು, ಬ್ಲೌಸ್ ಲೆಂತು ಹದಿನೈದುವರೆ, ಚೆಸ್ಟು ಇಪ್ಪತ್ತ ಮೂರು, ವೇಸ್ಟ್ ಲೈನು, ಬ್ಲೌಸ್ ಲೆಂತು ಹದಿನೈದುವರೆ, ಹದಿನೈದುವರೆ, ಆರ್ಮೋಲ್ ಡೌನು ಆರು ಕಾಲು, ಎರಡು ಮುಕ್ಕಾಲು ನೆಕ್ ವಿಡ್ತು, ಮೂರು ಇಂಚು ಶೋಲ್ಡ್ರು, ಇಲ್ಲಿ ಮೂರು ಇಂಚು, ಒಂಬತ್ತು ಇಂಚು ಡೀಪು, ಒಂದು ಇಂಚು ಎಕ್ಸ್ಟ್ರಾ ಕೇಳಿರೋದ್ರಿಂದ ಎಂಟು ಇಂಚು, ಏಳುವರೆ ಇಂಚು ನೆಕ್ ಡೀಪ್ ಆಯಿತು. ಇಲ್ಲಿ ಮೂರು ಇಂಚಿದೆ, ಮೂರುವರೆ, ಶೋಲ್ಡ್ರು ಇಂಚು, ಇಲ್ಲಿ ಮೂರು ಮುಕ್ಕಾಲು ಇಂಚು, ಹನ್ನೊಂದುವರೆ, ಇಪ್ಪತ್ತ್ಮೂರಲ್ಲಿ ಅರ್ಧ ಹನ್ನೊಂದುವರೆ. ಆರ್ಮೋಲು ಮಾರ್ಕಿಂಗ್ ಮಾಡೋಣ. ಹತ್ತು ಕಾಲು ಕರೆಕ್ಟಾಗಿ ಬಂದಿದೆ. ಸೈಡ್ ಒಂದು ಗೆರೆ, ಎರಡು ಇಂಚು ಮಾರ್ಜಿನು. ಅಳತೆ ಬ್ಲೌಸಲ್ಲಿ ವೇಸ್ಟ್ ಎಷ್ಟೈತೆ ಅಷ್ಟು ಮಡಗಿ ಒಂದು ಇಂಚು ಡಾಟ್ ಮಡಿಕೋತೀನಿ ಹೊಲಿಬೇಕಾದ್ರೆ. Simple round neck. Back cut ಮಾಡ್ಬೇಕಾದ್ರೆ ನಾವು ಬಳಸಿರುವಂಥ ಅಳತೆಗಳು blouse length, chest measurement, neck deep, armhole, ಶೋಲ್ಡ್ರಿಂದ armhole down ಮತ್ತು ಚೆಸ್ಟ್ ವೇಸ್ಟು ಹೊಲಿಬೇಕಾದ್ರೆ ನಾವು ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇದೆಯೋ ಅಷ್ಟು ಮಾರ್ಕಿಂಗ್ ಮಾಡಿಕೊಂಡು ಹೊಲ್ಕೊಳ್ಳೋದಷ್ಟೇ. ನೆಕ್ ಬಿಡ್ತು, ನೆಕ್ ಡೀಪು ಎರಡು ಮುಕ್ಕಾಲು ಮಡಗಿದ್ದೀನಿ. ನೆಕ್ ಬಿಡ್ತು, ಶೋಲ್ಡ್ರು ಮೂರು ಇಂಚ್ ಮಡಗಿದ್ದೀನಿ. ಆರ್ಮೋಲು ಹತ್ತು ಕಾಲು ಕರೆಕ್ಟಾಗಿ ಬಂದಿದೆ. ಇದನ್ನು ನಾನು ಒಂದು ಸೆಂಟಿಮೀಟ್ರು, ಒಂದು ಸೆಂಟಿಮೀಟ್ರು, ಇಲ್ಲಿ ಒಂದು ಸೆಂಟಿಮೀಟ್ರು ಮಾರ್ಜಿನ್ ಬಿಟ್ಟು ಇದನ್ನು ಕಟ್ ಮಾಡ್ಕೋತೀನಿ. ಈ ರೀತಿ ಮೊದಲು ಮಾರ್ಕಿಂಗ್ ಮಾಡಿಕೊಂಡು ನಂತರ ಮಾರ್ಜಿನ್ ಬಿಟ್ಕೊಂಡು ಕಟ್ ಮಾಡಿಕೊಂಡ್ರೆ ನಿಮಗೆ ಕನ್ಫ್ಯೂಸ್ ಆಗಲ್ಲ ಕಲಿಯೋ ಹಂತದಲ್ಲಿ. ವೀಕ್ಷಕರೀಗ ಬ್ಯಾಕ್ನ ಮಡಗಿ ಫ್ರಂಟ್ನ ಕಟಿಂಗ್ ಮಾಡೋಣ. ಫ್ರಂಟ್ ಕಟ್ ಮಾಡೋಕ್ಕೆ ಮುಂಚೆ ಅಳತೆ ಬ್ಲೌಸಲ್ಲಿ ಫ್ರಂಟ್ ಯಾವ ರೀತಿ ಇದೆ ಅಂತ ನೋಡೋಣ. ಹತ್ತು ಮುಕ್ಕಾಲು ಫ್ರಂಟ್ ಚೆಸ್ಟ್ ಇದೆ. ಹನ್ನೊಂದುವರೆ ನಾವು ಬ್ಯಾಕಲ್ಲಿ ಕಟ್ ಮಾಡಿದ್ದೀವಿ ಅರ್ಧ, ಒಟ್ಟು ಇಪ್ಪತ್ತ್ಮೂರು ಬ್ಯಾಕಲ್ಲಿ. ಬಸ್ಟ್ ಲೈನಲ್ಲಿ ಬಸ್ಟ್ ಲೈನಲ್ಲಿ ಹನ್ನೊಂದು ಕಾಲು ಒಂದು ಪುಳ್ಳಿ ಇದೆ, ಹನ್ನೊಂದುವರೆ ನಾನು ರೆಡಿ ಮಾಡ್ತೀನಿ. ಅಂಡರ್ ಬಸ್ಟು ಒಂಬತ್ತುವರೆ, ಬೆಲ್ಟು ಎಂಟು ಮುಕ್ಕಾಲು, ಬೆಲ್ಟಲ್ಲಿ ಎಂಟು ಮುಕ್ಕಾಲು ವೇಸ್ಟ್ ಐತೆ. ಮುಖ್ಯವಾಗಿ ಬ್ಲೌಸ್ನಲ್ಲಿ ಶೋಲ್ಡ್ರಿಂದ ಅಂಡರ್ ಬಸ್ಟ್ ನಮಗೆ ಅಳತೆ ಬೇಕು. ಹದಿನಾಲ್ಕು ಕಾಲು. ಈ ಹದಿನಾಲ್ಕು ಕಾಲು ಇರೋದನ್ನ ಹದಿನಾಲ್ಕೂವರೆ ಮಾಡ್ಕೊತೀನಿ, ಏನು ತೊಂದರೆ ಆಗಲ್ಲ. ವೀಕ್ಷಕರೇ, ಫ್ರಂಟ್ ಕಟ್ ಮಾಡೋಣ. ಈಗ ಭಾಗದಲ್ಲಿ ಹಾಕೋತೀನಿ.
ಹದಿನಾಲ್ಕೂವರೆ ಅಂಡರ್ ಬಸ್ಟ್. ಬ್ಯಾಕು ತೆಗ್ಬೋಣ. ನಾಲ್ಕು ಕಾಲು ಅಪೆಕ್ಸ್ ಪಾಯಿಂಟು, ಡಾಟ್ ಲೆಂತು ಮೂರು ಕಾಲು, ನೆಕ್ಕು ಡೀಪ್ ಬಂದ್ಬಿಟ್ಟು ಆರು ಇಂಚು. ಈ ಡಾಟು ಒಂದು ಇಂಚು ಇಡಬೇಕು. ಒಂದು ಇಂಚು ಬರುತ್ತೆ. ಮೂರುವರೆ, ಹತ್ತು ಮುಕ್ಕಾಲು, ಆಮೇಲೆ ಅರ್ಧ ಇಂಚು, ಹತ್ತು ಮುಕ್ಕಾಲು. ಇಲ್ಲಿ ಮಾರ್ಜಿನ್, ಇದು front marking. Side length side length ಒಂಬತ್ತು ಕಾಲು. ನಮಗೆ ಬರೀ ಎರಡು ಇಂಚ್ ಬೆಲ್ಟ್ ಬೇಕು ಸೈಡಲ್ಲಿ. ಎರಡು ಇಂಚ್ ಬೆಲ್ಟು ಅಂದರೆ ಇಲ್ಲಿಗೆ ಬರುತ್ತೆ. ಮೂರುವರೆ ಒಂಬತ್ತುವರೆ. ಇಲ್ಲಿ ಕಾಲು ಇಂಚ್ ಮಾತ್ರ ಒಳಗಡೆ ತಗೋಬೇಕು. Straight line, one inch dot, belt ಪಟ್ಟಿ ಕ್ರಾಸ್ ಇಷ್ಟು ಬರುತ್ತೆ. ಇದಕ್ಕೆ ಎರಡು ಇಂಚು ಬಂದಿದೆ, ಇಲ್ಲಿ ಒನ್ ಇಂಚ್ ಬಂದಿದೆ. ಸೈಡಲ್ಲಿ ಒನ್ ಇಂಚು, ಫ್ರಂಟಲ್ಲಿ ಎರಡು ಇಂಚು. ವೀಕ್ಷಕರೇ, ಇದಾಗಿತ್ತು ಫ್ರಂಟ್ನ ಮಾರ್ಕಿಂಗು. ಅಳತೆ ಬ್ಲೌಸಲ್ಲಿ ಏನಿದೆಯೋ ಆ ಅಳತೆ ಇದರಲ್ಲಿ ಇದೆ. ಆರ್ಮೋಲ್ ಕಟಿಂಗ್ ಮಾಡ್ಬೇಕಾದ್ರೆ ಸಿಂಪಲಾಗಿ ಇಲ್ಲಿ ಶೇಪ್ ತಗೊಂಡಿದ್ದೀನಿ ಅಷ್ಟೇ. ಮುಕ್ಕಾಲು ಇಂಚಲ್ಲಿ ಡಾಟು, ಮುಕ್ಕಾಲು ಇಂಚು, ಒಂದು ಇಂಚಲ್ಲಿ ಡಾಟ್, ಇಲ್ಲಿ ಇಲ್ಲಿ ಎರಡೂವರೆ ಡಾಟ್ ಐತೆ. ಬೇಕಂತೆ ಮಾರ್ಜಿನ್ ಇಲ್ಲಿ ಬಿಟ್ಟಿದ್ದೀನಿ. ಬ್ಯಾಕಲ್ಲಿ ಕಟಿಂಗು ಮಾಡಿದಿರೋದು. ಇಲ್ಲಿ ಒಂದು ಸೆಂಟಿಮೀಟರ್ ಮಾರ್ಜಿನ್ ಬಿಟ್ಬಿಟ್ಟು ಕಟ್ ಮಾಡಿ. ಫ್ರಂಟನ್ನ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಈಗ ತೋಳನ್ನು ಕಟ್ ಮಾಡೋಣ. ಆರ್ಮ್ ರೌಂಡು ಹದಿನಾರು ಕಾಲು ಒಂದು ಹದಿನಾರೂವರೆ ಹದಿನಾರೂವರೆ. ಸ್ಲೀವ್ ಲೆಂತು ಎಂಟೂವರೆ, ಅದರ ಒಂದು ಇಂಚು ಎಕ್ಸ್ಟ್ರಾ ಒಂಬತ್ತೂವರೆ ಪ್ಲಸ್ ಅರ್ಧ ಇಂಚು. ಹತ್ತು ಇಂಚು ಆರ್ಮ್ ಹೋಲ್ ಡೌನು ಹತ್ತು ಇಂಚು. ನಮಗಿಲ್ಲಿ ಐದು ಇಂಚು ಡೌನ್ ಸಿಗ್ತಾ ಇದೆ. ಹತ್ತು ಅಂದರೆ ಇಪ್ಪತ್ತುವರೆ ಆರ್ಮ್ ಹೋಲ್ ಬೇಕು. ಅದಕ್ಕೆ ನಾನು ಹತ್ತು ಇಂಚು ಮಡಿಕೊಂಡು ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಡೌನ್ ಬಂದ್ಬಿಟ್ಟು ಐದು ಇಂಚು ಸಿಗ್ತಾ ಇರೋದು. ಇಲ್ಲಾಂದರೆ ನಮಗೆ ಆರ್ಮ್ ಹೋಲು ಕೂತ್ಕೊಳ್ಳಲ್ಲ.
ಹತ್ತು ಕಾಲು ಕರೆಕ್ಟಾಗಿದೆ. ಸ್ಲೀವ್ ರೌಂಡು, ಫ್ರಂಟು ಬ್ಯಾಕು ಇದಾಗಿತ್ತು. ತೋಳನ್ನ ಮಾರ್ಕಿಂಗು ಕಟ್ ಮಾಡ್ಕೊಳ್ಳೋಣ. ಇಷ್ಟು ಮಾತ್ರ ಕಟ್ ಮಾಡಿದೆ. ಈಗ ಬೆಲ್ಟ್ ಪಟ್ಟಿ, ಬೆಲ್ಟ್ ಪಟ್ಟಿ ಫಸ್ಟ್ ಮಾರ್ಜಿನ್ ಎರಡು ಇಂಚು ಎಂಟು ಕಾಲು. ಸೈಡ್ ಬೆಲ್ಟ್ ಪಟ್ಟಿ ಎರಡು ಇಂಚು, ಅದೇ ಎರಡು ಇಂಚು ಇಲ್ಲಿ ಮಾರ್ಕಿಂಗ್ ಹಾಕೋಣ. ಒಂದು ನೇರ ಗೆರೆ, ಇಲ್ಲಿ ಒಂದು ಕಾಲು ಇಂಚು ಫ್ರಂಟಲ್ಲಿ. ಇದು ಬೆಲ್ಟ್ ಪಟ್ಟಿ. ಮಿಕ್ಕಿದ ಕಚ್ಚಾ ಎಲ್ಲ ಹೊಲಿಬೇಕಾದ್ರೆ ಯೂಸ್ ಮಾಡಿ. ಫ್ರಂಟು ಮತ್ತು ಬೆಲ್ಟ್ ಪಟ್ಟಿ ಈ ಥರ ಇದೆ. ವೀಕ್ಷಕರೇ, ಅಳತೆ ಬ್ಲೌಸು ಕೆಲಸ ಕಲಿಬೇಕಾದ್ರೆ ತುಂಬ ಇಂಪಾರ್ಟೆಂಟು. ಯಾರು ಹೇಳ್ಕೊಡೋದನ್ನ ಅಳತೆ ಬ್ಲೌಸು ಕಲಿಸುತ್ತೆ. ನಾವು ಅಳತೆ ಬ್ಲೌಸಿಂದ ಕೆಲಸ ಕಲಿಯೋದು ಒಳ್ಳೆಯದು. ತೋಳು, ಬ್ಯಾಕ್ ತುಂಬ ಸುಲಭವಾದ ಕೆಲಸ. ಧೈರ್ಯವಾಗಿ ಕೆಲಸ ಕಲೀರಿ. ಉಪಯುಕ್ತವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.